ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನೋಡುವಾಗ ಮತ್ತು ಈ ವಿಡಿಯೋ ನೋಡಿದ ಮೇಲೆ ಬಹುಶಃ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಬ್ಬಬ್ಬ, ಈ ರೀತಿಯ ಒಂದು ದೇವಸ್ಥಾನ ಭಾರತ ದೇಶದಲ್ಲಿ ಇರೋದು ಒಂದು ಹೆಮ್ಮೆಯ ವಿಚಾರ ಅಂತ ನೀವೇ ಹೇಳ್ತೀರಾ. ಸ್ನೇಹಿತರೆ, ಇವತ್ತು ನಾನು ಹೇಳ್ತಾ ಇರೋದು most powerful of powerful temple ಬಗ್ಗೆ. ಈ ದೇವಸ್ಥಾನವನ್ನು ಕಿಂಗ್ ಆಫ್ hanuman ಟೆಂಪಲ್ ಅಂತಲೂ ಕರೆಯಲಾಗುತ್ತೆ. ಈ ದೇವಸ್ಥಾನದಲ್ಲಿ ಸೈನ್ಸ್, ಫಿಸಿಕ್ಸ್ ಅಧ್ಯಯನಗಳು ಎಲ್ಲವೂ ಉಲ್ಟಾ ಪಲ್ಟಾ ಆಗುತ್ತೆ, ಯಾವುದು ಕೂಡ ವರ್ಕ್ ಆಗಲ್ಲ. ಈ ದೇವಸ್ಥಾನದ ಪವಾಡದ ಮುಂದೆ ವಿಜ್ಞಾನ ಕೂಡ ದೂರ ಹೋಗುತ್ತೆ. ಊಹೆಗೂ ನಿಲುಕದ ಫಿಕ್ಷನ್ ರೀತಿಯಲ್ಲಿ ದೇವಸ್ಥಾನದ ಒಳಗೆ ನೆಲೆಸಿರುವ ಹನುಮಂತ ದೇವರು ಪವಾಡ ಮಾಡ್ತಾ ಇದ್ದಾರೆ. ಭಾರತ ದೇಶದ ಶೇಕಡ ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇಲ್ಲ. ಇಲ್ಲೊಂದು ಶಾಕ್ ಆಗುವಂತಹ ವಿಚಾರ ಇದೆ. ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನಕ್ಕೆ ಬರಬೇಕಂದರೆ ಕಷ್ಟಗಳು ಇರಬೇಕು, ಮನಸ್ಸಿನಲ್ಲಿ ದುಃಖ ಇರಬೇಕು. ಈ ರೀತಿ ಇದ್ದವರು ಮಾತ್ರ ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನ ಹೇಗಿದೆ, ದೇವರನ್ನು ನೋಡಬೇಕು, ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಡ್ತೀವಿ ಅನ್ನುವವರು ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ. ಲೈಫಲ್ಲಿ ಯಾವುದೇ ತೊಂದರೆ ಇಲ್ಲದೆ ಸುಖವಾಗಿ ಜೀವನ ಮಾಡ್ತಿರುವ ಜನಗಳು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದ್ರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಇದು ನಿನ್ನೆ ಮೊನ್ನೆಯ ವಿಚಾರ ಅಲ್ಲ ಸ್ನೇಹಿತರೆ, ಸುಮಾರು ಎಂಟು ನೂರು ವರ್ಷಗಳಿಂದ ಇದೇ ರೀತಿ ನಡೆದುಕೊಂಡು ಬರ್ತಾ ಇದೆ. ಸ್ನೇಹಿತರೆ, ಭಾರತ ದೇಶದ ಬಿಲಿಯನೇರ್ಸ್, ಬಿಸ್ನೆಸ್ ಮ್ಯಾನ್ಸ್, ಆಕ್ಟರ್ಸ್ ಮತ್ತು ಕ್ರಿಕೆಟರ್ಸ್ ಕಷ್ಟ ಬಂದಾಗ ಪರ್ಟಿಕ್ಯುಲರ್ಲಿ ಈ ಒಂದು ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಬರ್ತಾರೆ. ಪ್ರಪಂಚದ ಏಕೈಕ ಮಾತನಾಡುವ ಹನುಮಂತ ದೇವರ ದೇವಸ್ಥಾನ ಇರೋದು ಮಧ್ಯಪ್ರದೇಶ ರಾಜ್ಯದ ಚಿತ್ರಕೂಟ್ ನಗರದಲ್ಲಿ. ಚಿತ್ರಕೂಟ್ ನಗರದಲ್ಲಿ ನೆಲೆಸಿರುವ hanuman ದಾರ ಮಂದಿರ್. ಈ ಮಂದಿರನ್ನು ಮತ್ತೊಂದು ಹೆಸರಿನಿಂದ ಕರೀತಾರೆ ದುಃಖ ನಿವಾರಣ್ ಬೋಲೋ hanuman ಮಂದಿರ್ ಅಂತ. ಮಾತಿನ ಮುಖಾಂತರ ಭಕ್ತಾದಿಗಳ ದುಃಖವನ್ನು ದೂರ ಮಾಡುವ hanuman ದೇವರ ದೇವಸ್ಥಾನ ಅಂತ ಅರ್ಥ. ಸ್ನೇಹಿತರೆ, ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಈಗ ಒಂದು ದೊಡ್ಡ ಪ್ರಶ್ನೆ ಹುಟ್ಟಿದೆ. ಅದೇನಪ್ಪಾ ಅಂತಂದ್ರೆ, ಮಾತನಾಡುವ ಹನುಮಂತ ಮಂದಿರ ಅಂತ ಇದೆ, ಹಾಗಾದ್ರೆ ಹನುಮಂತ ದೇವರು ಮಾತನಾಡ್ತಾರಾ ಅಂತ. ಎಸ್, ಹೌದು ಸ್ನೇಹಿತರೆ, ಖಂಡಿತವಾಗಿಯೂ ದೇವಸ್ಥಾನದ ಒಳಗಡೆ ಇರುವ ಹನುಮಂತ ದೇವರ ವಿಗ್ರಹ ಮಾತನಾಡುತ್ತೆ. ನಿಮ್ಮಲ್ಲಿ ನನ್ನದೊಂದು ವಿನಂತಿ, ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನ ಮರೆಯಬೇಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ರಾಮಾಯಣ, ಮಹಾಭಾರತ ಮತ್ತು ಹನುಮಂತ ದೇವರಿಗೆ ಹೈಯೆಸ್ಟ್ ಕನೆಕ್ಷನ್ ಇರುವ ನಗರ ಯಾವುದಪ್ಪ ಅಂತಂದರೆ ಅದೇ ಚಿತ್ರಕೂಟ ನಗರ. ಹನುಮಂತ ದೇವರು ತಮ್ಮ ಐದು ಸಹೋದರರ ಜೊತೆ ಚಿತ್ರಕೂಟ ಬೆಟ್ಟದ ಮೇಲೆ ಆಟ ಆಡೋದಕ್ಕೆ ಬರ್ತಾ ಇದ್ರು ಅಂತ ನಂಬಿಕೆ ಇದೆ. ಮತ್ತು ಹನುಮಂತ ದೇವರು ಚಿತ್ರಕೂಟ ನಗರಕ್ಕೆ ಬಂದು ಸೇಬು ಹಣ್ಣನ್ನು ತಿಂತಾ ಇದ್ರು ಅಂತ ಸಾಕಷ್ಟು ಕುರುಹುಗಳು ಕೂಡ ಪತ್ತೆಯಾಗಿದೆ. ಹನುಮಂತ ದೇವರ ಎರಡನೇ ಮನೆ ಚಿತ್ರಕೂಟ ನಗರ ಅಂತ ಹೇಳಿದರೂ ತಪ್ಪಾಗಲ್ಲ. ಹನುಮಂತ ದೇವರು ಶ್ರೀಲಂಕಕ್ಕೆ ಹೋಗಿ ಬೆಂಕಿ ಹಚ್ಚಿದ ನಂತರ ತಮ್ಮ ಕೋಪವನ್ನು ಇಳಿಸಲು ಇದೇ ಚಿತ್ರಕೂಟದಲ್ಲಿ ನೆಲೆಸಿರುವ ಕಮದಗಿರಿ ಪರ್ವತದ ಮೇಲೆ ಇರುವ ನದಿಯಲ್ಲಿ ಮುಳುಗಿ ಮತ್ತೆ ತಮ್ಮ ಪ್ರಯಾಣವನ್ನು ಆರಂಭಿಸ್ತಾರೆ. ಕಮದಗಿರಿ ಪರ್ವತದ ಮೇಲೆ ಇರುವ ನದಿ ಇಂದಿಗೂ ಕೂಡ ಕೊತ ಕೊತ ಕುದಿಯುತ್ತಾ ಇದೆ. ಕಮದಗಿರಿ ಪರ್ವತದ ಮೇಲೆ ಇರುವ ನದಿ ಯಾವಾಗ ತಣ್ಣಗೆ ಆಗುತ್ತೋ ಅವಾಗ ಆಂಜನೇಯ ಸ್ವಾಮಿಯ ಕೋಪ ಕೂಡ ಇಳಿಯುತ್ತೆ ಅಂತ ಜನರಲ್ಲಿ ಒಂದು ನಂಬಿಕೆ. ಈ ನದಿ ಸಾವಿರಾರು ವರ್ಷಗಳಿಂದ ಬತ್ತಿಲ್ಲ, ಎಷ್ಟೇ ಮಳೆ ಬಂದರೂ ಉಕ್ಕಿ ಹರಿಯಲ್ಲ. ಮತ್ತು ಈ ನದಿಯಲ್ಲಿ ಯಾವುದೇ ರೀತಿಯ ಕಸ ಇದ್ರೂ ಕೂಡ ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ, ತನ್ನಷ್ಟಕ್ಕೆ ಕೊಳೆಯನ್ನು ಕ್ಲೀನ್ ಮಾಡ್ಕೊಳ್ಳುತ್ತೆ. ಸ್ನೇಹಿತರೆ, ಆಂಜನೇಯ ಸ್ವಾಮಿಯು ಮಾತನಾಡುವ ಪವಾಡವನ್ನು ನೋಡೋದಾದ್ರೆ ಮಾತನಾಡುವುದಕ್ಕೂ ಕೂಡ ಒಂದು ಇತಿಹಾಸ ಇದೆ. ಇತಿಹಾಸವನ್ನು ಹೇಳಿದ್ರೆ ಮಾತ್ರ ಈ ಪವಾಡದ ಬಗ್ಗೆ ಗೊತ್ತಾಗುತ್ತೆ. ನಿನ್ನೆ ಮೊನ್ನೆ ನಡೆದಿರುವ ಚಮತ್ಕಾರದ ಬಗ್ಗೆನೂ ನಾನು ಹೇಳಿದಾಗ ಅರ್ಥ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಹೇಳ್ತಾನೆ, ಒಂದಂತೂ ನಿಜ, ಈ ರೀತಿಯ ಮತ್ತೊಂದು ದೇವಸ್ಥಾನ ಹುಡುಕಿದರೂ ಎಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಭಾರತ ದೇಶದಲ್ಲಿ ಮೊಘಲ್ ಸಾಮ್ರಾಜ್ಯದ ರಾಜರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರನೇ ಹೊಸದಾಗಿ ಹೇಳಬೇಕಾಗಿಲ್ಲ. ಅದರಲ್ಲೂ ಮೊಘಲ್ ರಾಜ ಔರಂಗಜೇಬ್ ಸೋಲಿಲ್ಲದ ಸರ್ದಾರ ಅಂತಾನೆ ಫೇಮಸ್ ಆಗಿದ್ದ ರಾಜ. ಇವರ ಆಳ್ವಿಕೆಯಲ್ಲಿ ಭಾರತ ದೇಶದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳ ನೆಲಸಮ ಆಗುತ್ತೆ. ಸಾವಿರದ ಆರುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಔರಂಗಜೇಬ್ ಚಿತ್ರಕೂಟ ನಗರಕ್ಕೆ ಬರ್ತಾರೆ. ಚಿತ್ರಕೂಟದಲ್ಲಿದ್ದ ಎಲ್ಲಾ ದೇವಸ್ಥಾನವನ್ನು ನೆಲಸಮ ಮಾಡೋದಕ್ಕೆ ಆದೇಶ ಕೊಡಲಾಗುತ್ತೆ. ಆದೇಶ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಔರಂಗಜೇಬಿನ ಎಲ್ಲಾ ಸೈನಿಕರಿಗೂ ದೊಡ್ಡ ಮಟ್ಟದಲ್ಲಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಸೈನಿಕರೆಲ್ಲರೂ ಸಾವು ಬದುಕಿನ ನಡುವೆ ಹೋರಾಟ ಶುರು ಮಾಡ್ತಾರೆ. ಔರಂಗಜೇಬಿಗೂ ಕೂಡ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಚಿತ್ರಕೂಟದಲ್ಲಿ ನೆಲೆಸಿದ್ದ ಒಬ್ಬ ಸ್ಥಳೀಯ ಔರಂಗಜೇಬ್ ಹತ್ತಿರ ಬಂದು ಹೇಳ್ತಾನೆ, ನೀವು ಯಾವ ದೇವಸ್ಥಾನವನ್ನು ನೆಲಸಮ ಮಾಡಲು ಹೊರಟಿದ್ದೀರೋ ಆ ದೇವಸ್ಥಾನದಲ್ಲಿ ಒಬ್ಬ ಬಾಬಾ ಇದ್ದಾರೆ. ಸಮಯ ವ್ಯರ್ಥ ಮಾಡದೆ ಈ ಕೂಡಲೇ ಆ ಬಾಬರನ್ನು ನೀವು ಭೇಟಿ ಮಾಡಲೇಬೇಕು, ಇಲ್ಲ ಅಂದ್ರೆ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳ್ತಾನೆ. ನಂತರ ಔರಂಗಜೇಬ್ ಮತ್ತು ಸೈನಿಕರು ಬಾಬರನ್ನು ಹುಡ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈ ಬಾಬಾ ಅವರ ಹೆಸರು ಬಾಬಾ ಬಾಲಿಕ್ ದಾಸ್ಜಿ. ಮಾತನಾಡುವ ಹನುಮಂತ ದೇವರ ದೇವಸ್ಥಾನದಲ್ಲಿ ಇವರು ಜೀವಿಸ್ತಾ ಇರ್ತಾರೆ. ಆಗಿನ ಸಮಯದಲ್ಲಿ ಇವರನ್ನು ನಡೆದಾಡುವ ದೇವರು ಅಂತನೂ ಎಲ್ಲರೂ ಪೂಜೆ ಮಾಡ್ತಾ ಇದ್ರು. ಔರಂಗಜೇಬ್ ಬಾಬಾ ಹತ್ತಿರ ಪ್ರಮಾಣ ಮಾಡ್ತಾರೆ, ನೀವು ನನ್ನನ್ನು ಮತ್ತು ನನ್ನ ಸೈನಿಕರನ್ನು ಉಳಿಸಿದರೆ ನಾನು ಚಿತ್ರಕೂಟದಲ್ಲಿ ಯಾವ ದೇವಸ್ಥಾನವನ್ನು ಕೂಡ ನೆಲಸಮ ಮಾಡೋದಿಲ್ಲ ಮತ್ತು ಬಾಲಾಜಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೇನೆ ಅಂತ. ನಂತರ ಬಾಬಾ ಔಷಧಿ ಕೊಡ್ತಾರೆ, ಎಲ್ಲರೂ ಗುಣಮುಖ ಆಗ್ತಾರೆ. ಔರಂಗಜೇಬ್ ಕೊಟ್ಟ ಮಾತಿನಂತೆ ಬಾಲಾಜಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಚಿತ್ರಕೂಟದಲ್ಲಿರುವ ಯಾವುದೇ ಪುರಾತನ ದೇವಸ್ಥಾನಕ್ಕೂ ಹಾನಿ ಮಾಡದೆ ಔರಂಗಜೇಬ್ ವಾಪಸ್ ಹೋಗ್ತಾರೆ. ಎಸ್, ಹೌದು ಸ್ನೇಹಿತರೆ, ಚಿತ್ರಕೂಟದಲ್ಲಿರುವ ಯಾವುದೇ ಪುರಾತನ ದೇವಸ್ಥಾನಗಳು ಹಾನಿಯಾಗಿಲ್ಲ, ಈಗಲೂ ಕೂಡ ಹಾಗೇ ಇದೆ. ಸಾವಿರದ ಏಳ್ನೂರ ಐವತ್ತನೇ ಇಸ್ವಿಯಲ್ಲಿ ಬ್ರಿಟಿಷ್ ರಾಜ ಕೂಡ ಚಿತ್ರಕೂಟಕ್ಕೆ ಬರ್ತಾನೆ. ಚಿತ್ರಕೂಟದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಬೇಸ್ ಮಾಡೋಣ ಅಂತ.
ಚಿತ್ರಕೂಟ ನಗರವನ್ನು ಬ್ರಿಟಿಷ್ ತೆಕ್ಕೆಗೆ ತೆಗೆದುಕೊಳ್ಳಲು ಒಂದು ದಿನ ಇರುವಾಗ ಬ್ರಿಟಿಷ್ ರಾಜನ ಕನಸಿನಲ್ಲಿ ಬಂದ ಹನುಮಂತ ದೇವರು ವಾರ್ನಿಂಗ್ ಕೊಡ್ತಾರಂತೆ. ಬೆಳಗ್ಗೆ ಎದ್ದ ಬ್ರಿಟಿಷ್ ರಾಜ ಚಿತ್ರಕೂಟ ಆಕ್ರಮಣ ಮಾಡುವ ಯೋಜನೆಯನ್ನು ಕೈಬಿಡ್ತಾನೆ. ನಂತರ ಬ್ರಿಟಿಷ್ ರಾಜ ದೇವಸ್ಥಾನಕ್ಕೆ ಹೋಗಿ ಹನುಮಂತ ದೇವರ ದರ್ಶನ ಮಾಡಿ ಒಂದು ಆದೇಶವನ್ನು ಹೊರಡಿಸುತ್ತಾನೆ. ಬ್ರಿಟಿಷ್ ಆಳ್ವಿಕೆ ಭಾರತ ದೇಶದಲ್ಲಿ ಇರುವ ತನಕ ಚಿತ್ರಕೂಟದಲ್ಲಿ ಬ್ರಿಟಿಷರ ಆಳ್ವಿಕೆ ನಡೆಯೋದಿಲ್ಲ ಮತ್ತು ಬ್ರಿಟಿಷರಿಂದ ಯಾವುದೇ ತೊಂದರೆ ಇಲ್ಲ. ಬ್ರಿಟಿಷರ ನಕ್ಷೆಯಿಂದ ಚಿತ್ರಕೂಟ ನಗರವನ್ನು ಹೊರ ಇಡಲಾಗಿದೆ ಅಂತ ಆದೇಶ ಹೊರಡಿಸ್ತಾನೆ. ಸಾವಿರಾರು ಜನಗಳ ಮುಂದೆ ಬ್ರಿಟಿಷ್ ರಾಜ ಹೇಳ್ತಾನೆ, ನಾನು ಹನುಮಂತ ದೇವರ ಜೊತೆ ಮಾತನಾಡಿದ್ದೇನೆ, ಅವರ ಆದೇಶದಂತೆ ನಡೆದುಕೊಂಡಿದ್ದೇನೆ, ಅವರು ಹೇಳಿದಾಗೆ ನಾನು ಚಿತ್ರಕೂಟದಿಂದ ಈಗ ವಾಪಸ್ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಈ ಒಂದು ಘಟನೆ ಆದ ಬಳಿಕ ಮಾತನಾಡುವ ಆಂಜನೇಯ ಸ್ವಾಮಿ ಅಂತ ಹೆಸರು ಬರುತ್ತೆ. ಚಿತ್ರಕೂಟ ನಗರ ಮತ್ತು ಈ ನಗರದಲ್ಲಿರುವ ಯಾವುದೇ ದೇವಸ್ಥಾನವನ್ನು ಕೂಡ ಯಾವ ರಾಜರು ಆಕ್ಯುಪೈ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಈ ದೇವಸ್ಥಾನದಲ್ಲಿ ನೆಲೆಸಿರೋದು ಮಾತನಾಡುವ ಆಂಜನೇಯ ಸ್ವಾಮಿ. ಈ ದೇವಸ್ಥಾನಕ್ಕೆ ಹೋಗಿ ಬೇಡಿಕೊಂಡರೆ ರಾತ್ರಿ ಕನಸಿನಲ್ಲಿ ಹನುಮಂತ ದೇವರು ಬಂದು ಕಷ್ಟಕ್ಕೆ ಸೊಲ್ಯೂಷನ್ ಹೇಳ್ತಾರೆ. ಈ ದೇವಸ್ಥಾನದಲ್ಲಿರುವ ಹನುಮಂತ ದೇವರ ಶಕ್ತಿ ಎಲ್ಲಾ ದೇವಸ್ಥಾನಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇವರ ಹೆಸರು ರಾಜ್ಪಾಲ್. ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರಿಟೈರ್ಮೆಂಟ್ ಆಗಿರುವ ದುಡ್ಡಲ್ಲಿ ಬಟ್ಟೆ ವ್ಯಾಪಾರ ಮಾಡಬೇಕು ಅಂತ ಇವರ ಕನಸು. ಹಾಗಾಗಿ ದೊಡ್ಡದಾದ ಮಳಿಗೆಯನ್ನು ಬಾಡಿಗೆಗೆ ತಗೊಂತಾರೆ. ಬಾಡಿಗೆ ತಗೊಂಡ ನಂತರ ಐವತ್ತು ಲಕ್ಷ ರೂಪಾಯಿ ದುಡ್ಡನ್ನು ಒಬ್ಬ ಬಟ್ಟೆ ವ್ಯಾಪಾರಿಗೆ ಕೊಡ್ತಾರೆ. ಬಟ್ಟೆಗಳನ್ನು ತಲುಪಿಸುವ ಜವಾಬ್ದಾರಿ ಇವರದ್ದಾಗಿರುತ್ತೆ. ಮೂರು ದಿನಗಳಲ್ಲಿ ಬಟ್ಟೆಗಳು ಅಂಗಡಿ ಪೂರ್ತಿ ತುಂಬಬೇಕಾಗಿತ್ತು. ಒಂದು ವಾರ ಆದ್ರೂ ಬರೋದಿಲ್ಲ. ಐವತ್ತು ಲಕ್ಷ ರೂಪಾಯಿ ಇಸ್ಕೊಂಡು ಹೋದವನು ಮೋಸ ಮಾಡಿಬಿಡ್ತಾನೆ. ರಾಜ್ಪಾಲ್ ಜೀವನ ಪೂರ್ತಿ ಕಷ್ಟಪಟ್ಟು ದುಡಿದ ದುಡ್ಡೆಲ್ಲ ಹೋಗಿಬಿಡುತ್ತೆ. ಮನೆ, ಮಠ, ಆಸ್ತಿ ಎಲ್ಲವನ್ನು ಮಾರಾಟಕ್ಕೆ ಇಡಲಾಗುತ್ತೆ. ನಂತರ ಸ್ನೇಹಿತನ ಮಾತಿನ ಮೇರೆಗೆ ಚಿತ್ರಕೂಟ ನಗರದಲ್ಲಿರುವ ಹನುಮಂತ ದೇವಸ್ಥಾನಕ್ಕೆ ಬರ್ತಾರೆ. ಹನುಮಂತ ದೇವರ ದರ್ಶನ ಮಾಡ್ತಾರೆ, ವಾಪಸ್ ಮನೆಗೆ ಹೋಗ್ತಾರೆ. ಹನುಮಂತ ದೇವರು ಕನಸಿನಲ್ಲಿ ಬಂದು ಹೇಳ್ತಾರೆ, ನಾಳೆ ನಿನ್ನ ಬಟ್ಟೆ ಅಂಗಡಿ ಬಾಗಿಲು ತೆಗಿ, ನಿನ್ನ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ. ಬೆಳಗ್ಗೆ ನಿದ್ದೆಯಿಂದ ಎದ್ದ ರಾಜ್ಪಾಲ್ ಹನುಮಂತ ದೇವರು ಕನಸಿನಲ್ಲಿ ಬಂದಿದ್ರು ಅಂತ ಯಾರಿಗಾದ್ರೂ ಹೇಳಿದ್ರೆ ಅವರು ನಂಬಲ್ಲ. ಸ್ವತಃ ರಾಜ್ಪಾಲ್ಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಆಗಿರ್ಲಿ, ಅಂಗಡಿ ಬಾಗಿಲು ತೆರೆದು ನೋಡವ ಅಂತ ಅಂಗಡಿ ಬಾಗಿಲು ತೆರೆದು ನೋಡ್ತಾರೆ. ಅಂಗಡಿ ಪೂರ್ತಿ ಹೊಸ ಬಟ್ಟೆಗಳು ತುಂಬಿದೆ. ಸ್ನೇಹಿತರೆ, ರಾಜಸ್ಥಾನದಲ್ಲಿ ನೂರಾರು ಜನಗಳ ಮುಂದೆ ನಡೆದ ಪವಾಡ ಇದು. ಬಟ್ಟೆ ಅಂಗಡಿಯಲ್ಲಿ ಇದ್ದ ಅಕ್ಕಪಕ್ಕದ ಜನಗಳು ಕೂಡ ದೊಡ್ಡ ಮಟ್ಟದಲ್ಲಿ ಶಾಕ್ ಆಗ್ತಾರೆ, ಆಶ್ಚರ್ಯಚಕಿತರಾಗ್ತಾರೆ. ಸ್ನೇಹಿತರೆ, ಇದೇ ವರ್ಷ ಜನವರಿ ತಿಂಗಳಲ್ಲಿ ನಡೆದ ಘಟನೆ ಇದು. ನಂತರ ರಾಜ್ಪಾಲ್ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿದ್ದ ಅರ್ಚಕರಿಗೆ ಎಲ್ಲ ಮಾಹಿತಿಯನ್ನು ಹೇಳ್ತಾರೆ. ಕಳೆದ ತಿಂಗಳು ಏಪ್ರಿಲ್ ಅಲ್ಲಿ ಪ್ರವೀಣ್ ಎಂಬುವ ವ್ಯಕ್ತಿ, ವಯಸ್ಸು ಮೂವತ್ತೈದು, ದೇವಸ್ಥಾನಕ್ಕೆ ಬಂದು ಬೇಡಿಕೊಳ್ತಾರೆ. ಹೆಂಡತಿಗೆ ಕ್ಯಾನ್ಸರ್ ಇದೆ, ಟ್ರೀಟ್ಮೆಂಟ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು, ಹೊಂದಿಸೋಕೆ ಆಗ್ತಾ ಇಲ್ಲ, ನನ್ನ ಹೆಂಡತಿಯನ್ನು ನೀನೇ ಕಾಪಾಡಬೇಕು ತಂದೆ ಅಂತ ಬೇಡ್ಕೊಂತಾನಂತೆ. ಪ್ರವೀಣ್ ಅವರ ಕನಸಿನಲ್ಲಿ ಹನುಮಂತ ದೇವರು ಬಂದು ಹೇಳ್ತಾರಂತೆ, ನಿನ್ನ ಜೀವನದಲ್ಲಿ ನೀನು ಸಾಕಷ್ಟು ನೊಂದಿದ್ದೀಯ, ನಾಳೆ ಎಲ್ಲವೂ ಅಂತ್ಯ ಆಗುತ್ತೆ, ನೀನು ಈಗ ಆರಾಮಾಗಿ ಮಲಗು ಅಂತಾರಂತೆ. ಬೆಳಗ್ಗೆ ಒಂಬತ್ತು ಗಂಟೆಯ ಸಮಯ ಹಾಸ್ಪಿಟಲಿಂದ ಪ್ರವೀಣ್ಗೆ ಒಂದು ಕರೆ ಬರುತ್ತೆ. ನಿಮ್ಮ ಸಂಬಂಧಿಕರು ಯಾರೋ ಒಬ್ರು ಬಂದು ಅರವತ್ತು ಲಕ್ಷ ರೂಪಾಯಿ ಟ್ರೀಟ್ಮೆಂಟ್ ದುಡ್ಡನ್ನು ಪೇ ಮಾಡಿ ಹೋಗಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಂದು ಆಪರೇಷನ್ ಇದೆ, ಈ ಆಪರೇಷನ್ ಯಶಸ್ವಿ ಆದರೆ ನಿಮ್ಮ ಹೆಂಡತಿ ಖಂಡಿತವಾಗಿಯೂ ಗುಣಮುಖ ಆಗ್ತಾರೆ ಅಂತ ಹೇಳ್ತಾರೆ. ಪ್ರವೀಣ್ ಹಾಸ್ಪಿಟಲ್ಗೆ ಶಾಕಿಂದ ಓಡೋಡಿ ಹೋಗ್ತಾನೆ. ದುಡ್ಡು ಕೊಟ್ಟವರ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾನೆ. ಆದರೆ ಮನೆ ಅಡ್ರೆಸ್, ಫೋನ್ ನಂಬರ್, ದುಡ್ಡು ಕೊಟ್ಟಿರುವವರು ಏನೇನು ಇನ್ಫಾರ್ಮೇಶನ್ ಕೊಟ್ಟಿರ್ತಾರಲ್ವಾ, ಎಲ್ಲವೂ ಫೇಕ್ ಆಗಿ ಇರುತ್ತೆ. ಹೆಂಡತಿ ಟ್ರೀಟ್ಮೆಂಟಿಗೆ ಯಾರು ದುಡ್ಡು ಕೊಟ್ಟರು ಅಂತಾನೆ ಗೊತ್ತಾಗೋದಿಲ್ಲ. ಸ್ನೇಹಿತರೆ, ಎದೆ ಜಲ್ಲ ಅನ್ನುವಂತಹ ವಿಚಾರ ಏನು ಗೊತ್ತಾ? ದುಡ್ಡು ಕೊಡುವ ಸಮಯದಲ್ಲಿ ಹಾಸ್ಪಿಟಲ್ನ C C T V off ಆಗಿದೆ. ದುಡ್ಡು ಕೊಟ್ಟು ಹದಿನೈದು ನಿಮಿಷದ ಬಳಿಕ ಸಿ ಸಿ ಟಿ ವಿ ಮತ್ತೆ ಆನ್ ಆಗಿದೆ. ಪ್ರವೀಣ್ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಮೂರು ದಿನಗಳ ಕಾಲ ದೇವಸ್ಥಾನದಲ್ಲಿ ಇದ್ದು ದೇವಸ್ಥಾನದ ಎಲ್ಲಾ ರೀತಿಯ ಕೆಲಸ ಮತ್ತು ಸೇವೆ ಮಾಡಿ ವಾಪಸ್ ಹೋಗ್ತಾರೆ. ಸ್ನೇಹಿತರೆ, ಇದೇ ರೀತಿಯ ಉದಾಹರಣೆಗಳು ಸಾವಿರಾರು ಕಂಡುಬರುತ್ತೆ. ಕನಸಿನಲ್ಲಿ ಭಕ್ತಾದಿಗಳ ಜೊತೆ ಹನುಮಂತ ದೇವರು ಮಾತನಾಡ್ತಾರೆ. ಹಾಗಾಗಿ ಮಾತನಾಡುವ ಹನುಮಂತ ದೇವರು ಅಂತಾನೆ ಪ್ರಸಿದ್ಧಿ. ವಿಡಿಯೋ ನೋಡುತ್ತಿರುವ ಸಾಕಷ್ಟು ಜನ ಹೇಳ್ತೀರಾ, ನಮಗೂ ಕೂಡ ಕಷ್ಟ ಇದೆ, ನಾವು ಮಧ್ಯಪ್ರದೇಶಕ್ಕೆ ಹೋಗಿ ಹನುಮಂತ ದೇವರ ದರ್ಶನ ಹೇಗೆ ಮಾಡೋದು, ತುಂಬಾ ದೂರ ಇದೆ ಅಲ್ವಾ ಅಂತ. ಮಧ್ಯಪ್ರದೇಶ ರಾಜ್ಯಕ್ಕೆ ಹೋಗಿ ಚಿತ್ರಕೂಟ್ ನಗರದಲ್ಲಿರುವ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ರಾತ್ರಿ ಮಲಗುವಾಗ ಚಿತ್ರಕೂಟ್ hanuman ನಮಃ ಅಂತ ಜಪ ಮಾಡುತ್ತಾ ಮಲಗಿದರೆ ಕಷ್ಟಗಳು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ರಾತ್ರಿ ಮಲಗುವಾಗ ಒಂದು ತಿಂಗಳ ತನಕ ಚಿತ್ರಕೂಟ್ hanuman ನಮಃ ಅಂತ ಜಪ ಮಾಡುತ್ತಾ ಮಲಗಿ, ಆಮೇಲೆ ನೀವೇ ನನಗೆ ಧನ್ಯವಾದ ಹೇಳ್ತೀರಾ. ಸ್ನೇಹಿತರೆ, ಪ್ರಪಂಚದ ಏಕೈಕ ಮಾತನಾಡುವ ಹನುಮಂತ ದೇವರ ದೇವಸ್ಥಾನದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಹಾಗೆ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಮರೆಯಬೇಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ.